ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯೂಟ್ಯೂಬ್ ಲೈವ್ಸ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಇಲ್ಲ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಏನೂ ಕೊಡೋದಿಲ್ಲ. ಕಲಿಯೋ ಅಂಥವ್ರು ನನಗೆ ಗೊತ್ತಿರೋದನ್ನ ನಾನು ಕಲಿಸ್ತಾ ಇದ್ದೀನಿ. ನನ್ನ ಪ್ರಕಾರ ಏನಂದರೆ, ಟ್ರೇಡರ್ ಆಗಬೇಕು ಅಂದರೆ ಅವನಿಗೆ ಅವನದೇ ಆದಂಥ ಓನ್ ರೆಸ್ಪಾನ್ಸಿಬಿಲಿಟೀಸ್ ಇರಬೇಕು. ಲೈಕ್ ಮಾರ್ಕೆಟಿಗೆ ಟೈಮ್ ಕೊಡೋ ಅಷ್ಟು ಸಮಯ, ಡೆಡಿಕೇಶನ್ ಗೊತ್ತಿರಬೇಕು ಅವನಿಗೆ, ಮತ್ತು ಮಾರ್ಕೆಟ್ನ ನೋಡೋವೇನ ಡೇ ಬೈ ಡೇ ಚೇಂಜ್ ಮಾಡ್ಕೊಂಡು ಹೋಗಬೇಕು. ಅದರಿಂದ ಮಾತ್ರ ಸಾಧ್ಯ. ಅದನ್ನು ಬಿಟ್ಟು ನಿಮಗೆ ಯಾರೋ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಅವರು ಇವರು ಕೊಡ್ತಾರೆ ಅಂದರೆ ನೆನ್ಪಿಟ್ಕೊಳ್ಳಿ, ಅವರು ಪ್ರಾಫಿಟ್ ಮಾಡ್ತಾಯಿದ್ರೆ ನಿಮಗೆ ಕಾಲ್ ಟಿಪ್ಸ್ ಕೊಟ್ಕೊಂಡು ಕುತ್ಕೊಳ್ಳಲ್ಲ ಅವರು. ಸೊ it means ಅವ್ರುಗಳು ಪ್ರಾಫಿಟ್ ಮಾಡ್ತಾ ಇರಲ್ಲ, ಅದಕ್ಕೋಸ್ಕರನೇ ನಿಮ್ಗಳಿಗೆ ಕಾಲ್ ಟಿಪ್ಸ್ ಅದು ಇದು ಮಾಡ್ಕೊಂಡು ಕೂತಿರ್ತಾರೆ. ಸೊ ಹಾಗಾಗಿನೇ ಸೊ ಆಲ್ವೇಸ್ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕಿರೋದು ಎರಡೇ ಮಂತ್ರ. ಒಂದು ಏನಂದರೆ, ನಮ್ಮನ್ನು ನಾವು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿಕೊಂಡು ಟ್ರೇಡಿಂಗ್ ಕಡೆ ಫೋಕಸ್ ಮಾಡೋದು. ಸೆಕೆಂಡ್ ಥಿಂಗು ನಮ್ಮ ರಿಸ್ಕ್ ರಿವಾರ್ಡ್, ಓಕೆನಾ? ಸೊ ಅವೆರಡೂ ಇದು ಮಾಡಿ. So I just done for the day. Friday ಹೆಚ್ಚಿಗೆ ರಿಸ್ಕ್ ತೊಗೊಳ್ಳಲ್ಲ. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಮಾಡಿದ್ದೀನಿ ಸಿಂಗಲ್ ಟ್ರೇಡ್, ಹ್ಯಾಪಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ, because ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಎಂಟ್ರಿ ಹೇಗೆ ಏನು ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ. ಸಿ ಆಲ್ವೇಸ್ ನಾನು ಸ್ಟೂಡೆಂಟ್ಸ್ಗೂ ಕೂಡ ಹೇಳ್ತೀನಿ, ಇದು this is one of our strategy ಕೂಡ ಹೌದು. ಮಾರ್ಕೆಟಲ್ಲಿ ನಾನು ನಿಮಗೆ ಏನು ಗೈಡ್ ಮಾಡ್ತೀನಿ ಅದ್ರ ಪ್ರಕಾರ. ಸೊ ಸಿಂಪಲ್ಲು ಮಾರ್ಕೆಟು ಕಂ ಒಂದು ಫ್ಲಾಟಿಶ್ ಓಪನ್ನು, ಗ್ಯಾಪ್ ಅಪ್ ಅಂತ ಏನು ಅನ್ನಕೊಳ್ಳಲ್ಲ ನಾನು, because market ಇನ್ ಇನ್ಸೈಡ್ ರೇಂಜಲ್ಲಿ ಓಪನ್ ಆಗಿತ್ತು. ಫ್ಲಾಟಿಶ್ ಓಪನು, ಮಾರ್ಕೆಟ್ ಕೆಳಗಡೆ ಬಂದು ಯಾವಾಗ ಕ್ಲೋಸಿಂಗ್ ಪ್ರೈಸಿಂದ ಕೆಳಗಡೆ ಬಂತು market, I took a trade. ಏನಕ್ಕೆ ಕ್ಲೋಸಿಂಗ್ ಪ್ರೈಸಿಂದ ಕೆಳಗಡೆ ಬಂದಮೇಲೆ ಮಾರ್ಕೆಟಲ್ಲಿ ಟ್ರೇಡ್ ತೊಗೊಂಡೆ ಅಂದರೆ, ಸಿ ಮಾರ್ಕೆಟ್ ಆಲ್ರೆಡಿ ಮೇಲಿಂದ ಕೆಳಗಡೆಗೆ ಬರ್ತಾ ಇದ್ದಿದ್ದು ಇತ್ತು. ಸೊ ಹಾಗಾಗಿನೇ I took a trade here. Market ಇವತ್ತೇನು ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ಸ್ ಏನಲ್ಲ, ಅವು ತುಂಬ ಫಾಸ್ಟ್ ಕ್ಯಾಂಡಲ್ಸ್ಗಳಾಗೆ ಬರ್ತಾಯಿತ್ತು. ಜಸ್ಟ್ ವೆಯ್ಟ್ ಮಾಡ್ತಾಯಿದ್ದೆ, ಮಾರ್ಕೆಟಲ್ಲಿ ಒಂದು ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಇಲ್ಲ ಫ್ಲಾಟಿಶಲ್ಲಿ ಅಂತ. ಕ್ಲೋಸಿಂಗ್ ಪ್ರೈಸಿಂದ ಕೆಳಗಡೆ ಬಂದಾಗ ಇಲ್ಲಿ ತೊಗೊಂಡೆ. ನಾನು ತೊಗೊಂಡ್ಮೇಲೆ ಆಲ್ಮೋಸ್ಟ್ ನಾಲ್ಕೈದು ಪಾಯಿಂಟ್ ಕೆಳಗಡೆ ಹೋಗಿತ್ತು ಮಾರ್ಕೆಟು, ಇಲ್ಲ ಅಂತ ಹೇಳೋದಿಲ್ಲ. ಸೊ ನನ್ನ ರಿಸ್ಕ್ ರಿವಾರ್ಡ್ ಪ್ರಕಾರ ಸ್ಟಿಲ್ ವೆಯ್ಟ್ ಮಾಡ್ತಿದ್ದೆ, because ನಾನು always one is to one trader ನಾನು. ಅಲ್ಲಿಗೆ ಕೆಳಗಡೆ ಹೋಯ್ತು, ಗೊತ್ತಿತ್ತು ಮಾರ್ಕೆಟ್ ಆಲ್ರೆಡಿ ಕೆಳಗಡೆ ಇಷ್ಟು ದೂರ ಬಂದಿದೆ, ಒಂದು ಬೌನ್ಸ್ ಅಂತೂ ಕೊಡುತ್ತೆ ಅಂತ. ಆ ಬೌನ್ಸ್ ತಗೊಂಡೆ. ಆಲ್ಮೋಸ್ಟ್ ನಾನು ಇಲ್ಲಿ ಬರೋಷ್ಟರಲ್ಲೇ ಎಲ್ಲೋ ನಂದು ಪ್ರಾಫಿಟ್ ತೋರಿಸ್ತಿತ್ತು ಮಾರ್ಕೆಟ್, ನಂದು target. I just booked my target, because ಒಂದೇ trade, simple logic, simple things. ಸೇಮೇ ಮಾರ್ಕೆಟಲ್ಲಿ ನಿನ್ನೆ ಸ್ಟೂಡೆಂಟ್ಸಿಗೆ ಕೂಡ ಗೈಡ್ ಮಾಡಿದ್ದೆ, ನಿಮಗೆ ಎಲ್ಲೇ ಓಪನ್ ಆಗಲಿ ಮಾರ್ಕೆಟು ಸೆಲ್ಲಿಂಗ್ ಸೈಡ್ ಟ್ರೇಡ್ನ ನೋಡಿಬಿಡಿ, always try for buying side trade ಅಂತ. ಸಿಂಪಲ್ಲು. ಇವಾಗ ಬೈಯಿಂಗ್ ಸೈಡ್ ಟ್ರೇಡ್ಗೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ, ಬಟ್ ತುಂಬ ಹೊತ್ತಿಂದ ಸೇಮ್ ಪ್ಲೇಸ್ನ ಹೋಲ್ಡ್ ಮಾಡ್ತಿದೆ, because Friday ನಿನ್ನೆ ಅನ್ಬಿಲೀವಬಲ್ ಮೂಮೆಂಟ್ ಆಗಿರೋದ್ರಿಂದ ಮಾರ್ಕೆಟ್ ಒನ್ ಡೇ ಹೋಲ್ಡ್ ಮಾಡ್ಬೋದು ಅಂತ. ಮಾರ್ಕೆಟಲ್ಲಿ any dip, again market like any dip ಯಾವ ಲೆವೆಲ್ಗಾರು ಬರಲಿ, this is our level. So ಈ ಲೆವೆಲ್ ತನಕ ಇವತ್ತು ಬರುತ್ತಾ ಇಲ್ವೋ ನನಗೂ ಗೊತ್ತಿಲ್ಲ. Market twenty five thousand one seventy five ತನಕ ಬರಲೂಬೋದು, chances are there. Suppose ಅಲ್ಲಿ ತನಕ ಬಂದರೆ always wait and safest trade ಅಲ್ಲಿಂದಲೇ ಸಿಗೋದು, ಅಲ್ಲಿಂದಲೇ ಟ್ರೇಡ್ ಮಾಡಿ. Because ಇದು ನಾನು ತೊಗೊಂಡಿದ್ದು ರಿಸ್ಕಿ ಟ್ರೇಡು, ಇಲ್ಲ ಅಂತ ಹೇಳೋದಿಲ್ಲ. Because continuous ಬೀಳ್ತಾ ಇದೆ ಅಂದರೆ ಇನ್ನೊಂದು ಸ್ಪೈಕ್ ಕೊಟ್ಟರೆ ದೊಡ್ಡ ಕ್ಯಾಂಡಲ್ ಕೂಡ ಆಗ್ಬೋದಿತ್ತು, ರಿಸ್ಕಿ ಟ್ರೇಡ್ಸು. ಸೊ ಹಾಗಾಗಿನೇ ಈಸಿ ಟ್ರೇಡ್ ಅಂದರೆ ಇಲ್ಲಿಗೆ ಬರಬೇಕು ಮಾರ್ಕೆಟಲ್ಲಿ. ಸೊ ಇಲ್ಲ ಮಾರ್ಕೆಟಲ್ಲಿ ನಾವು ಇವತ್ತು ಗ್ಯಾಪ್ ಅಪ್ ಆಗಿದ್ರೆ ಸೆಲ್ಲಿಂಗ್ ಸೈಡ್ ನೋಡ್ಬೋದಿತ್ತು, ಗ್ಯಾಪ್ ಅಪ್ ಆಗಿಲ್ಲ, ಫ್ಲಾಟಿಶ್ ಓಪನ್ ಆಗಿದೆ, ಹಾಗಾಗಿ ಮಾರ್ಕೆಟ್ ಮಧ್ಯದಲ್ಲಿ ನಿಲ್ತಾ ಇದೆ. ಸೊ ಅದು ನಿಮಗೆ ಗೊತ್ತಿರಬೇಕು, because ನಿನ್ನೆ ಕೂಡ ನಾನು ನಿನ್ನೆ ನಿಮಗೆ ವೀಡಿಯೋದಲ್ಲಿ ಹೇಳ್ದಂಗೆ ಲೈಕ್ ಮಾರ್ಕೆಟ್ ಎಷ್ಟು ಫಾಸ್ಟಾಗಿ ಮೇಲ್ಗಡೆ ಬಂದಿದೆ ಅಷ್ಟೇ ಫಾಸ್ಟಾಗಿ ಕೆಳಗಡೆ ಕೂಡ ಬಂದಿದೆ. ಸೊ ಲಾಸ್ಟು ಲೈಕ್ ಏನು ನಿಮಗೆ ಪ್ರೀಮಿಯಮ್ ಡಬಲ್ ಆಗಿತ್ತು. ಇಲ್ಲಿ ಯಾರಾದರೂ ಪ್ರೀಮಿಯಮ್ ಸ್ಪೈಕ್ ಆಗಿರೋದನ್ನ ಯಾರಾದರೂ ಟ್ರೇಡ್ ಮಾಡಿದವ್ರಿಗಿದ್ರೆ ಅವ್ರಿಗೂ ಜಸ್ಟ್ ಕಾಲು ಗಂಟೆಲಿ ಒಂದು ಉತ್ತಮವಾದ ಪುಟ್ ಸೈಡ್ ಪ್ರಾಫಿಟ್ ಕೂಡ ಸಿಕ್ಕಿರುತ್ತೆ. Because last moment move volatile movement ಅದು, ಹಾಗಾಗಿನೇ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಒಂದೊಂದು ಕ್ಯಾಂಡಲ್ ಇವತ್ತು ಇಪ್ಪತ್ತು ಇಪ್ಪತ್ತೈದು ಪಾಯಿಂಟ್ ಮೂವ್ ಆಗ್ತಿದ್ದಾವೆ. ನಿನ್ನೆ ಫಾಸ್ಟ್ ಮೂವ್ಮೆಂಟ್ ಆಗಿರೋದ್ರಿಂದ ಮಾರ್ಕೆಟ್ ಎರಡು ಸೈಡು ಮೂವ್ ಆಗ್ತಿದೆ. ಪ್ರೀಮಿಯಮ್ಸ್ ಅಷ್ಟು ಫಾಸ್ಟಾಗಿ ಮೂವ್ ಆಗ್ತಿಲ್ಲ. I just observe, premium ಜಾಸ್ತಿ ಮೂವ್ ಆಗ್ತಿಲ್ಲ. ಯಾಕೆಂದರೆ ಒಂದು ಫ್ರೈಡೇ, ತುಂಬ ಜನ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ, ಹಾಗಾಗಿನೇ. ಮತ್ತು ಪ್ರೀಮಿಯಮ್ಮು ನಿನ್ನೆ ವಾಲಟೈಲ್ ಆಗಿರೋದ್ರಿಂದ ಹೈ ಆಗಿದ್ದಾವೆ, ಆಪ್ಷನ್ ಪ್ರೀಮಿಯಮ್ಸ್ಗಳು ಹೈ ಇದ್ದಾವೆ. ಸೊ ಅವು ಝೀರೋ ಆಗಲೇಬೇಕಲ್ಲ, ಹಾಗಾಗಿನೇ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ಒಂದೇ ಪ್ಲೇಸಲ್ಲಿ ನಿಲ್ಲಿಕ್ಕೆ ನೋಡ್ತಾ ಇದೆ. ಸೊ ನಿಮಗೆ ಅದಕ್ಕೆ ಹೇಳೋದು, ಮಾರ್ಕೆಟಲ್ಲಿ ಈಗ ನಾನು ಇಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದೇನು, ನಿನ್ನೆ ಬುಲ್ಲಿಶ್ ಬಂದಿದೆ, ಮಾರ್ಕೆಟಲ್ಲಿ ಒಂದು ಡೆಡ್ ಕ್ಯಾಟ್ ಬೌನ್ಸ್ ಕೊಡ್ಬೋದು. ಎಲ್ಲಿಂದ ಕೊಡ್ಬೋದು? ನನಗೆ ಗೊತ್ತಿರೋದು ಈ ಲೆವೆಲ್ಲು. ಬರಲಿಲ್ಲ ಅಂದರೆ ಎಲ್ಲಿಂದ ತೊಗೋಬೋದು? ಒಂದು ಒಂದು ಲೈಕ್ ನಮ್ಮ ಈ ಟ್ರೇಡೆಡ್ ಪ್ರೈಸ್ ಏನಿದೆಯಲ್ಲ, ಲಾಸ್ಟ್ ಕ್ಲೋಸಿಂಗ್ ಪ್ರೈಸು, ಅಲ್ಲಿಗೆ ಬಂದಾಗ ಒಂದು ಬೌನ್ಸ್ ತಗೋಬೋದು ಅಂತ. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ಆ ಲೆವೆಲಿಗೆ ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ, ತೊಗೊಂಡಿದ್ದೀನಿ. ನೀವು ಅನ್ಕೋಬೋದು ಐದು ನಿಮಿಷದಲ್ಲಿ ನಿಮ್ಮ ಟ್ರೇಡ್ ಮುಗಿಸಿರಾ ಅಂತ. ಐದು ನಿಮಿಷ ಮ್ಯಾಟ್ರಲ್ಲ ಅಲ್ಲಿ, ಆ ಲೆವೆಲ್ ತನಕ ವೆಯ್ಟ್ ಮಾಡ್ಕೊಂಡು ಕೂತಿರೋದು ತುಂಬ ಇಂಪಾರ್ಟೆಂಟು ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ ನಾನು ನಿಮಗೆ ಹೇಳಿದೆ market going to bounce, one ಸೈಡಿಗೆ ಬೌನ್ಸ್ ಆಗ್ಬೋದು ಅಂತ. ಪಿಕ್ಚರ್ ಪರ್ಫೆಕ್ಟಾಗಿ ಅಗೇನ್ ಮಾರ್ಕೆಟ್ ಬೌನ್ಸ್ ಅಪ್ ಸೈಡಿಗೆ ಬೌನ್ಸ್ನ ಶೋ ಮಾಡ್ತಾ ಇದೆ. ಸೊ ಆ ಇದೆಲ್ಲ ಬರೋದು ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಷ್ಟೇ ಹೊರತು ಇನ್ನು ಯಾವುದೇ ಕಾರಣದಿಂದಲೂ ಇದು ಬರೋದಿಲ್ಲ. ಇದೆಲ್ಲ ಕಲಿಬೇಕು ಅಂದರೆ you must do practice. ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಾ ಮಾರ್ಕೆಟ್ ಬಗ್ಗೆ ಅಷ್ಟು ನೀವು ಮಾರ್ಕೆಟ್ನ ನಾಲೆಜಬಲ್ ಟ್ರೇಡರಾಗಿ ಕನ್ವರ್ಟ್ ಆಗ್ತೀರಾ. ಸೊ ಎಲ್ಲಿ ತನಕ ನೀವು ಪ್ರಾಕ್ಟೀಸ್ನ ಮಾಡೋದಿಲ್ಲ ಮಾರ್ಕೆಟಲ್ಲಿ, ನೀವು ಯಾವುದೇ ಕಾರಣಕ್ಕೂ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. Do learn learn more. ನೀವು ಎಷ್ಟು ಲರ್ನಿಂಗ್ ಕಡೆ ಫೋಕಸ್ ಮಾಡ್ತೀರಾ ಅಷ್ಟು ಕೂಡ ಈಸಿ ಆಗ್ತಾ ಹೋಗುತ್ತೆ. Let see bank Nifty ಏನು ಮಾಡಿದೆ ನೋಡೋಣ. ಬ್ಯಾಂಕ್ ನಿಫ್ಟಿಯಲ್ಲಿ ನಥಿಂಗ್ ಮಚ್, ಬ್ಯಾಂಕ್ ನಿಫ್ಟಿ ಕೂಡ ಅಲ್ಲೇ ನಿಂತಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಲೈಕು ಇದು ನಮಗೆ last like selling pressure zone ಆಗಿತ್ತು, ಅಲ್ಲಿಂದಲೇ ಒಂದು ಸೆಲ್ಲಿಂಗ್ ಕೂಡ ಬಂದಿದೆ. ಎಕ್ಸಾಕ್ಟ್ ಲಾಸ್ಟ್ ಕ್ಲೋಸಿಂಗ್ ಪ್ರೈಸ್ ಏನಿದೆ ಅಲ್ಲೇ ಸಪೋರ್ಟ್ ತೊಗೊಂಡಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಇವಾಗ ನೀವು ಟ್ರೇಡ್ ಮಾಡಬೇಕು ಅಂದರೆ if Bank Nifty breaks this level, ಇವತ್ತಿನ ಹೈ ಏನಿದೆ ಆ ಲೆವೆಲ್ನ ಬ್ರೇಕ್ ಮಾಡುತ್ತೆ ಅನ್ನೋ ಚಾನ್ಸಸ್ ತುಂಬ ಕಡಿಮೆ ಇದೆ. Because reason ಇಷ್ಟೇ, ಮಾರ್ಕೆಟಲ್ಲಿ ತುಂಬ ಫಾಸ್ಟ್ ಮೂವ್ಮೆಂಟ್ ಆಗಿರೋದ್ರಿಂದ ಒಂದಿನ ನಿಲ್ಬೋದು ಮಾರ್ಕೆಟ್ ಅನ್ನೋದು ನನ್ನ ಅಭಿಪ್ರಾಯ. ನೋಡೋಣ, ಮಾರ್ಕೆಟ್ ಇವತ್ತು ಫ್ರೈಡೇ ನಿಲ್ಲುತ್ತಾ ಹೋಗುತ್ತಾ ಅದು ಸೆಕೆಂಡ್ರಿ ಥಿಂಗು. ಸೊ ಒನ್ಸ್ ನಿಮಗೆ ಪ್ರಾಫಿಟ್ ಆಯಿತಾ, just move out from the market, don't think too much. ಮಾರ್ಕೆಟಲ್ಲಿ over greedy, over expectation always hurts you lot, ಅರ್ಥ ಮಾಡ್ಕೊಳ್ಳಿ. ಸೊ ಆ ಓವರ್ ಗ್ರೀಡಿನೆಸ್ನ ಬಿಡಿ, ಓವರ್ ಎಕ್ಸ್ಪೆಕ್ಟೇಷನ್ನ ಬಿಡಿ, ಮಾರ್ಕೆಟ್ ಆಲ್ವೇಸ್ ನಿಮಗೆ ನಿಮ್ಮ ಫೇವರಾಗಿ ಪೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆನಾ? That is the thing. So always you must trade only on your mindset. ನಿಮಗೆ ಫಿಕ್ಸ್ ಆಗಿ ಇಲ್ಲಿಂದ ನಾನು ರಿಸ್ಕ್ ರಿವಾರ್ಡ್ ಇಷ್ಟಿದೆ, ನಾನು ಟ್ರೇಡ್ ತೊಗೊಂಡ್ರೆ ಇಷ್ಟು ಪ್ರಾಫಿಟ್ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ಮಾತ್ರ ಟ್ರೇಡ್ ಮಾಡಿ. ಯಾರೋ ಕೂಡ ಕಾಲ್ ಟಿಪ್ಸಿಂದ ನಿಮ್ಮನ್ನು ಯಾರನ್ನೂ ಟ್ರೇಡರ್ ಮಾಡಲಿಕ್ಕೆ ಆಗೋದಿಲ್ಲ. ಪದೇ ಪದೇ ಏನಕ್ಕೆ ಅದನ್ನೇ ಹೇಳ್ತೀನಿ ಅಂದರೆ ನಂಬರ್ ಆಫ್ ಸ್ಕ್ಯಾಮ್ಸ್ ಅದೇ ರೀಸನ್ಗೆ ನಡೀತಿರೋದು, ಅದಕ್ಕೋಸ್ಕರನೇ.
ಸೊ ಕಲಿಯೋ ಕಡೆ ಫೋಕಸ್ ಮಾಡಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. ಸೊ ಇವತ್ತು ಕ್ಲಾಸು ಸಂಜೆ ಏಳು ಗಂಟೆಗೆ ಇರುತ್ತೆ. ನಿಮಗೆ ಯಾರು ಕಂಫರ್ಟಬಲ್ ಅನಿಸಿದರೆ ಜಾಯ್ನ್ ಆಗಿ ಕಲೀರಿ, ಓಕೆನಾ? ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, because ನಾನು ಕೂಡ ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಿಸ್ತಾ ಇದ್ದೀನಿ. ಆ್ಯಂಡ್ ಲೈಕ್ ಯಾರು ಓಲ್ಡ್ ಸ್ಟೂಡೆಂಟ್ಸ್ ಜಾಯ್ನ್ ಆಗಿ ಕಲಿಬೇಕು ಅನ್ನೋರಿದ್ರೆ ನಿಮಗೆ ಆದಂಥ ಸ್ಪೆಷಲ್ ಆಫರ್ಸ್ ಕೂಡ ಇದೆ. ನೀವು ಜಾ ನಿಮ್ಮ ನೀವು ಯಾವಾಗ ಪೇಮೆಂಟ್ ಮಾಡಿದ್ರಿ ನನಗೆ ಆ ಪೇಮೆಂಟ್ದು ಆ ಸ್ಕ್ರೀನ್ಶಾಟ್ನ ಜೊತೆ ಕಳಿಸ್ಕೊಟ್ರೆ ನಾನು ನಿಮಗೆ ಗೈಡ್ ಮಾಡಿಕೊಡ್ತೀನಿ ಏನು ಮಾಡ್ಬೋದು ಅಂತ. ಸೊ ಓಲ್ಡ್ ಸ್ಟೂಡೆಂಟ್ಸ್ ಕೂಡ ಆಲ್ವೇಸ್ ಜಾಯ್ನ್ ಆಗಿ ಕಲೀರಿ, because it's a working more accurate than earlier one. So earlier ಒನ್ಗಿಂತಲೂ ಇದು ಅಕ್ಯುರೇಟ್ ಆಗಿದೆ ಅಂದರೆ ಸೊ ನೀವು ಓಲ್ಡ್ ಸ್ಟೂಡೆಂಟ್ಸ್ಗಳಿಗಾದ್ರೂ ಈಸಿ ಆಗುತ್ತಲ್ವಾ? ಸೊ ಯಾರಿಗೆ ಆದ್ರೂ ಈಸಿ ಆಗೋದು ಇಂಪಾರ್ಟೆಂಟ್ ಅಲ್ವಾ ಮಾರ್ಕೆಟಲ್ಲಿ. ಸೊ ನಮಗೆ ಅಕ್ಯುರೇಸ್ಟ್ ಅಕ್ಯುರೇಸಿ ಎಷ್ಟಿದೆ ಅನ್ನೋದಕ್ಕಿಂತ ಮಾರ್ಕೆಟ್ ನಮಗೆ ಎಷ್ಟು ಈಸಿ ಆಗುತ್ತೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀಸನ್ಗೆ ಹೇಳ್ತಿರೋದು, ಫೋಕಸ್, ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಿ. ನಿಮ್ಮನ್ನು ಯಾರೂ ಪ್ರಾಫಿಟಬಲ್ ಟ್ರೇಡರ್ ಆಗ್ದಂಗೆ ಇರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಎಲ್ಲಿ ತನಕ ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಲ್ಲ, always you feel like market difficulty difficulty difficulty. No, I never believe like market difficult ಅಲ್ಲ, ನಮ್ಮನ್ನು ನಾವು ಮಾರ್ಕೆಟಲ್ಲಿ ಡಿಫಿಕಲ್ಟ್ ಮಾಡ್ಕೊಳ್ತಿದ್ದೀವಿ, ಅದಕ್ಕೋಸ್ಕರ ಅಷ್ಟೇ. ಓಕೆ, ಲೈಕು ಕಲಿಬೇಕು ಅನ್ನೋರು ಇವತ್ತಿಂದು ನಂದು ನೀವು ಫ್ರೆಶ್ ಬ್ಯಾಚು ಸ್ಟಾರ್ಟ್ ಆಗುತ್ತೆ, ಜಾಯ್ನ್ ಆಗಿ ಕಲೀರಿ. ಲೈಕ್ ಓಲ್ಡ್ ಸ್ಟೂಡೆಂಟ್ಸ್ ಕೂಡ ಜಾಯ್ನ್ ಆಗಬೇಕು ಅನ್ನೋರು ನಾ ನಿಮ್ಮದೇ ಆದಂಥ ಪೇಮೆಂಟ್ ಮಾಡಿರೋ ಸ್ಕ್ರೀನ್ಶಾಟ್ ಜೊತೆ ಕಳಿಸ್ಕೊಟ್ರೆ ನಾನು ನಿಮಗೆ ಗೈಡ್ ಮಾಡಿಕೊಡ್ತೀನಿ. Okay, and one more thing, like Friday ದಿನ ಆಲ್ವೇಸ್ ನಿಮಗೆ ಎಷ್ಟೇ ಪ್ರಾಫಿಟ್ ಆಗಲಿ, ಸ್ಮಾಲ್ ಪ್ರಾಫಿಟ್ ಆಗಲಿ, ಬಿಗ್ ಪ್ರಾಫಿಟ್ ಆಗಲಿ, ಪ್ರಾಫಿಟ್ ತೊಗೊಂಡು ಮನೆಗೆ ಹೋಗೋದನ್ನು ನೋಡಿ. ರೀಸನ್ ಇಷ್ಟೇ, ಫ್ರೈಡೇ ಆಲ್ವೇಸ್ ವೀಕೆಂಡು ವೀಕೆಂಡು ನಿಮ್ಮ ಪೀಸ್ಫುಲ್ನೆಸ್ನ ಹಾಳಾಗಬಾರ್ದು, ಅದಕ್ಕೋಸ್ಕರ. So Friday all always small small amount ಆಗಲಿ ಬಿಗ್ ಅಮೌಂಟಲ್ಲಿ ಆಯಿತಾ ಮತ್ತೆ ಟ್ರೇಡ್ ಮಾಡಿಕೊಳ್ಳಿ. ಅದಕ್ಕೇ ನಾನು ಫ್ರೈಡೇ ದಿನ ಹೆಚ್ಚಿಗೆ ರಿಸ್ಕ್ ತೊಗೊಂಡು ಟ್ರೇಡ್ ಮಾಡಲ್ಲ. ರೀಸನ್ ಕೂಡ ಇಷ್ಟೇ, because Friday always hectic day, ಓಕೆನಾ? ಏನಕ್ಕೆ ಅಂದರೆ ನೆಕ್ಸ್ಟ್ ಟೂ ಡೇಸ್ ಹಾಲಿಡೇಸ್ ಇರುತ್ತೆ, ಅವ್ರ mindset should be peaceful, ಪೀಸ್ಫುಲ್ಲಾಗಿ close ಮಾಡ್ಕೊಬೇಕು ಅನ್ನೋದಿರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನೀವು ಕೂಡ ಅದೇ ಥರ ಮೈಂಡ್ಸೆಟ್ನ ಬೆಳೆಸ್ಕೊಂಡ್ರೆ ನಿಮಗೂ ಕೂಡ ಈ ಟ್ರೇಡಿಂಗ್ ಈಸಿ ಆಗ್ತಾ ಹೋಗುತ್ತೆ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, I always says, because comment ಬಾಕ್ಸಿಂದ ನನಗೇನು ಯೂಸ್ ಆಗಲ್ಲ. I am a professionally trader. Professionally ಟ್ರೇಡರ್ಸ್ಗಳು ಏನು ಗೊತ್ತಾ, ಬೆಳಗ್ಗೆ ನಿಮಗೇನಾದ್ರು ಪ್ರಾಫಿಟ್, ನಮಗೆ ನಾವೆಲ್ಲ ಆಲ್ವೇಸ್ ಪ್ರೊಫೆಷ್ನಲ್ ಟ್ರೇಡರ್ಸ್ ಥಿಂಕ್ ಮಾಡೋದು ಹೆಂಗೆ ಅಂದರೆ, ಲೈಕ್ ಬೆಳಗ್ಗೆ ನಿನ್ನೆ ಏನು ಮೂಮೆಂಟ್ ಆಗಿರುತ್ತೆ, ಬೆಳಗ್ಗೆ ಒಂದು ಟೂ ಅವರ್ಸು ಆ ಮೂಮೆಂಟ್ನ ಮಾರ್ಕೆಟು ಕ್ಯಾಪ್ಚರ್ ಮಾಡ್ಲಿಕ್ಕೆ ನೋಡ್ತಾ ಇರುತ್ತೆ. ಸೊ ಆ ಮೂಮೆಂಟಲ್ಲಿ ನಾವು ಕೂಡ ಪ್ರಾಫಿಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ನೋಡ್ತಿರ್ತೀವಿ. ಅದಾದಮೇಲೆ ಮತ್ತೆ ನಿಮಗೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಮೇಲೆ ಮಾರ್ಕೆಟ್ ನೇಚರ್ ಚೇಂಜ್ ಆಗುತ್ತೆ. ಹೇಗೆ ಅಂದರೆ ನೆಕ್ಸ್ಟ್ ಡೇಗೆ ಮಾರ್ಕೆಟ್ ಏನು ಮಾಡಬೇಕು ಅನ್ನೋದು ಬಿಗ್ ಪ್ಲೇಯರ್ಸ್ಗಳ ಮೇಲೆ ಡಿಪೆಂಡ್ಸ್ ಆಗಿರ್ತಾರೆ. ಸೊ ಅದಕ್ಕೇ ಈಗ ನಿನ್ನೆ ನಿಮಗೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಬೆಳಗ್ಗೆಯಿಂದ ಕೂತಿದ್ದವ್ರಿಗೆ ಏನು ಮಾರ್ಕೆಟಲ್ಲೂ ಕಂಪ್ಲೀಟ್ ವಾಲಟೈಲ್ ಲಾಸ್ ಕೊಟ್ಟಿತ್ತು, ಓಕೆನಾ? ಹೌದಾ? ಬ್ಯಾಂಕ್ ನಿಫ್ಟಿ ಇರ್ಬೋದು, ನಿಫ್ಟಿ ಇರ್ಬೋದು, what ever, complete loss ಕೊಟ್ಟಿತ್ತು. ಬಟ್ ನಿಮಗೆ ಸೇಮ್ ಅದೇ ಥರ ಮಾರ್ಕೆಟು ಎಕ್ಸಾಕ್ಟ್ ಮಧ್ಯಾಹ್ನ ಆಗ್ತಾ ಆಗ್ತಾ ಸೊ ಲೈ ನಿಮಗೆ ಈ ಲೆವೆಲಿಂದ ಹೋದ್ಮೇಲೆ ಯಾರಾದರೂ ಲೈಕ್ ನಿಫ್ಟಿಯಲ್ಲಿ ಶಾರ್ಟ್ ಮಾಡ್ಕೊಂಡು ಕೂತಿದ್ದವ್ರಿಗೆ, ಈಗ ಸಪೋಸ್ ಬ್ಯಾಂಕ್ ನಿಫ್ಟಿ ಇರ್ಬೋದು, ನಿಫ್ಟಿ ಇರ್ಬೋದು, ಬೋತ್ are ಸೇಮೇ ಇರುತ್ತೆ. ಸೊ ಸೊ ನಿಮಗೆ ಈಗ ಇಲ್ಲಿ ಯಾರಾದರೂ ನಿನ್ನೆ ಲೈಕ್ ಪುಟ್ ಶಾರ್ಟ್ ಮಾಡಿದವ್ರಿಗಿದ್ರೆ ಈ ಎರಡು ಕ್ಯಾಂಡಲ್ ಬರ್ತಿದ್ದಂಗೆ ಕನ್ಫರ್ಮು ಮಾರ್ಕೆಟಲ್ಲಿ ಅವ್ರದ್ದು ಏನೇ ಪ್ರಾಫಿಟ್ ಲೈಕ್ ಪುಟ್ ಇದ್ರೂ ಝೀರೋ ಆಗುತ್ತೆ ಅಂತ ಕನ್ಫರ್ಮ್ ಆಗಿ ಅವ್ರು ಪುಟ್ ಶಾರ್ಟ್ ಮಾಡೋರಿಗೆ ನಾನು ಹೇಳ್ತಿರೋದು, ಪುಟ್ ಬೈ ಮಾಡಿದವ್ರಿಗೆಲ್ಲ. ಅದೇ ನಿಮಗೆ ಕಾಲ್ ಶಾರ್ಟ್ ಮಾಡ್ಕೊಂಡು ಕೂತ್ಕೊಂಡವ್ರಿಗೆ ಬೆಳಗ್ಗೆಯಿಂದ ಅವ್ರಿಗೆ ಏನು ಹೆಚ್ಚಿಗೆ ಪ್ರೀಮಿಯಂ ಡಿ ಕೆ ಆಗಿರುತ್ತಲ್ಲ, ಈ ಎರಡು ಕ್ಯಾಂಡಲಲ್ಲಿ ಅವ್ರ ಅಕೌಂಟನ್ನೇ ಖಾಲಿ ಮಾಡಿಸೋ ಪ್ರೆಷರ್ ಕೂಡ ಕ್ರಿಯೇಟ್ ಆಗಿರುತ್ತೆ. ಒಂದೇ ಸಲಕ್ಕೆ ಝೀರೋ ಬಿಕಮ್ ತ ಫಿಫ್ಟಿ ಟು ಹಂಡ್ರೆಡ್ ತನಕ ಮೂವ್ ಆಗಿದೆ ಅದು. These are possibilities ನಿಮಗೆ ಆಪ್ಷನ್ ಸೆಲ್ಲಿಂಗಲ್ಲಿ ಕೂಡ ಇದೆ. ಆಪ್ಷನ್ ಸೆಲ್ಲಿಂಗ್ ಮಾಡಬೇಕು ಅಂದರೆ ತುಂಬ ಥಿಂಗ್ಸ್ಗಳನ್ನ ಹೆಡ್ಜ್ ಮಾಡಬೇಕು ನೀವು. ಹೆಡ್ಜ್ ಮಾಡೋಕ್ಕೆ ಯಾವ ನಿಮಗೆ ನಾಲೆಡ್ಜ್ ಗೊತ್ತಿದ್ದರೆ ಮಾತ್ರ ನೀವು ಮಾಡ್ಬೋದು. Because ನಿಮಗೆ ಅದರದ್ದೇ ಆದ ಸ್ಟ್ರಾಟಜಿಗಳ್ಸ್ ಏನಿದಾವೆ, ಸ್ಟ್ರಾಡಲ್, ಸ್ಟ್ರಾಗಲ್, ಐರನ್ ಕಾರ್ಡರ್ ಕಾಮನಾಗಿ ಮಾಡೋದು ಈ ಮೂರನ್ನ ತುಂಬ ಕಾಮನಾಗಿ ಮಾಡ್ತಾರೆ. ನೆಕ್ಸ್ಟ್ ಔಟ್ ಆಫ್ the ಥಿಂಗ್ಸ್ಗಳು ಅದು ಎಕ್ಸ್ಟ್ರಾ ಬೇರೆ ಬೇರೆ ಮಾಡ್ತಾರೆ. ನಾನು ನೋಡ್ದಂಗೆ ಸ್ಟ್ರಾಡಲು, ಸ್ಟ್ರ್ಯಾಂಗಲು, ಐರನ್ ಕಾರ್ಡರು ವಿತ್ ಎಡ್ಜ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ ತುಂಬ ಜನ. ಸೊ ಹಾಗಾಗಿನೇ ಹೇಳ್ತಿರೋದು. ಸೊ ನೀವು ಸೆಲ್ಲಿಂಗ್ ಮಾಡಿ, ಇಲ್ಲಿ ಬೇಡ ಅಂತ ಹೇಳಲ್ಲ, ಸೆಲ್ಲಿಂಗ್ ಮಾಡೋಕ್ಕೂ ನಮಗೆ ನಾಲೆಡ್ಜ್ ಬೆಳೆಸ್ಕೊಂಡು ಟ್ರೇಡ್ ಮಾಡಿ. ಈಗ ನಾನು ಇಷ್ಟನ್ನು ಟ್ರೇಡ್ ಮಾಡಬೇಕಾದ್ರೆ ನಾನು ಇವಾಗಲೂ ಹೇಳ್ತೀನಿ ನಿಮಗೆ, ನಾನು ಯಾವುದೇ ಥರದ್ದು ಲೈಕ್ ಪ್ರೀಮಿಯಮ್ ಚಾರ್ಟ್ಗಳು ನೋಡಲ್ಲ, ಓಪನ್ ಇಂಟ್ರೆಸ್ಟ್ಗಳನ್ನ ನೋಡಲ್ಲ. Because ಅವೆರಡರಿಂದ ನನಗೆ ಹೆಚ್ಚಿಗೆ ಥಿಂಗ್ಸ್ಗಳ ಮೇಲೆ ಫೋಕಸ್ ಮಾಡ್ಕೊಂಡು ಕೂತ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. I believe in spot chart. So ನಿನ್ನೆ ಬೈಯಿಂಗ್ ಬಂದಿದೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಇದೆ, ಒಂದು ಪುಲ್ ಬ್ಯಾಕ್ ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್ ಹೋಗುತ್ತೆ. I done for the day. ಅದು ನಾನು ಇಲ್ಲಿಗೆ ಇಲ್ಲಿಗೆ ಬಂದರೆ ಮೋಸ್ಟ್ ಸೇಫೆಸ್ಟ್ ಟ್ರೇಡು, ಅಲ್ಲಿ ತನಕ ಬರಲಿಲ್ಲ ಮಾರ್ಕೆಟು, that's okay. ಬರಲಿಲ್ಲ ಅಂದರೆ okay, no problem, but we done it right, ಅಷ್ಟೇ ನಮಗೆ ಬೇಕಿರೋದು. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, happy weekend.